Hi hello good evening friends. ಇವತ್ತು ನಾನು ನಿಮ್ಮೊಂದಿಗೆಲ್ಲ ಮಾತಾಡಬೇಕು ಕೊನೆಯದಾಗಿ ಅಂತ ಅನ್ಕೋತೀನಿ. ಕೊನೆಯದಾಗಿ ಅಂದರೆ ಈಗ ಸದ್ಯಕ್ಕೆ, ಯಾಕೆಂದರೆ ನಾನೀಗ ಸದ್ಯದಲ್ಲಿ ಈ ವ್ಲಾಗ್ಗಳನ್ನು ಮಾಡೋದಿಲ್ಲ. ಬಟ್ ಇವತ್ತಿನ ವ್ಲಾಗು ಭಾಳ ಮುಖ್ಯವಾಗಿದೆ. ಯಾಕೆಂದರೆ ಇಲ್ಲಿ ನನ್ನ ಸ್ವಲ್ಪ ಖಾಸಗಿ ವಿಚಾರಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದು ಸಾರ್ವಜನಿಕ ಬದುಕಿಗೆ ನಾನು ಕಾಲಿಡ್ತಿರುವಾಗ ಬಹಳ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ವಿಷಯವನ್ನು ಪ್ರಸ್ತಾಪಿಸ್ತೀನಿ. ಇದು ನಂದು ಖಾಸಗಿ ವಿಷಯ ಆದ್ದರಿಂದ ಇಲ್ಲಿ ಹೇಳುವ ಈ ವಿಚಾರ ಇದೆಯಲ್ಲ, ಇಲ್ಲಿ ಯಾರು ತಪ್ಪು ಯಾರು ಸರಿ ಅನ್ನೋದನ್ನು ನಾನು ಜಡ್ಜ್ ಮಾಡ್ತಿಲ್ಲ. This is what my life, I have taken the path. ಯಾಕಂದರೆ ಜೀವನದ ಕೆಲವೊಂದು ಆಯ್ಕೆಗಳು ಆಯಾ ಸಂದರ್ಭಕ್ಕೆ ಯಾವುದು ಸೂಕ್ತ ಅನಿಸುತ್ತೆ, ನಾವು ಬದುಕುವ ನಮ್ಮ ಜೀವನದ ಅತ್ಯಂತ ಕಠಿಣ ಶ್ರಮದಲ್ಲಿ, ಕಠಿಣ ಕ್ರಮದಲ್ಲಿ ಯಾವುದು ಸೂಕ್ತ ಅನಿಸುತ್ತೆ ಆಯಾ ಆಯ್ಕೆಗಳನ್ನು ನಾವು ಮಾಡ್ಕೊತಿರ್ತೀವಿ. ಆ ಆಯಾ ಆಯ್ಕೆಗಳ ಪರಿಣಾಮಕ್ಕೆ ನಾವೇ ಜವಾಬ್ದಾರಿಯಾಗಿರ್ತೀವಿ, ಅದಕ್ಕೆ ಯಾರೂ ಹೊಣೆಗಾರರಲ್ಲ. ಸೊ ಆದ್ದರಿಂದ ನಾನು ಕೂಡ ನನ್ನ ಜೀವನದ ಯಾವುದೇ ಒಂದು ಅನುಭವಕ್ಕೆ ಬೇರೆಯವ್ರನ್ನ ನಾನು ಇವತ್ತುವರೆಗೆ ಹೊಣೆಗಾರಿಕೆ ನೀಡಿಲ್ಲ, ನೋಡೋದಿಲ್ಲ. ಯಾಕೆಂದರೆ ನಾನು ಯಾವುದೇ ನಿರ್ಧಾರ ತೆಗೆದುಕೊಂಡ್ರೂ ಅದರ ಸಾಧಕ ಬಾಧಕ, ಅದರಿಂದ ಏನು ಪರಿಣಾಮ ಆಗುತ್ತೆ, ಅದು ನಾಳೆ ಯಾವ ಹಂತಕ್ಕೆ ಹೋಗ್ಬೋದು, ಇದೆಲ್ಲವನ್ನು ನಾನು ಅರ್ಥ ಮಾಡಿಕೊಂಡು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀನಿ. ಆದ್ದರಿಂದ ನನಗೆ ಯಾವುದೇ ರೀತಿಯ ಪಶ್ಚಾತ್ತಾಪ ಆಗಲಿ ಅಥವಾ ಬೇರೆಯವರ ಆ ನಿರ್ಧಾರಕ್ಕೆ ಕಾರಣರಾದಂಥವ್ರ ಮೇಲೆ ಒಂದು ಸಿಟ್ಟಾಗಲಿ ಸ್ಥಾಯಿ ಭಾವ ಅಲ್ಲ. ಅಂದರೆ ಯಾವಾಗೂ ನನಗನ್ಸಲ್ಲ, ಯಾವಾಗೂ ಒಂದೊಂದು ಸಾರಿ ಅನಿಸುತ್ತೆ ನಾನು ಇಂತಹ ಒಂದು ನಿರ್ಧಾರವನ್ನು ಇವರಿಂದಾಗಿ ತೆಗೆದುಕೊಳ್ಳುವ ಹಾಗಾಯಿತು ಅಂತ ನನಗೆ ಸಿಟ್ಟು ಬರೋದು ಇದೆ, ಇಲ್ಲ ಅಂತ ಇಲ್ಲ. ಅದು ಯಾವಾಗ ಅಂದರೆ ಆಯಾ ಸಂದರ್ಭಕ್ಕೆ ಅವರು ಕೊಡುವ ಪ್ರತಿಕ್ರಿಯೆಯಿಂದಾಗಿ, ಅವರು ನೀಡುವ ಕ್ರಿ ಅವರು ಮಾಡುವ ಪ್ರತಿಕ್ರಿಯೆಯಿಂದಾಗಿ ನನ್ನೊಳಗೆ ಹುಟ್ಟುವ ಇನ್ನೊಂದು ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಆದರೆ ಯಾವ ಕಾರಣಕ್ಕೂ ನಾನು ನನ್ನ ಜೀವನದ ಯಾವುದೇ ನಿರ್ಧಾರಕ್ಕೆ ಬೇರೆಯವ್ರನ್ನ ಹೊಣೆ ಮಾಡೋದಿಲ್ಲ. ಹಾಗೆ ನನ್ನ ವ್ಯಕ್ತಿತ್ವ, ಅದು ನನ್ನ ವ್ಯಕ್ತಿತ್ವ. ಈಗ ಇವತ್ತು ನಾನು ಹೇಳೋಕ್ಕೆ ಹೊರಟಿದ್ದು, ನಾನು ಇತ್ತೀಚೆಗೆ ಕನ್ನಡದ ಅಥವಾ ದಕ್ಷಿಣ ಭಾರತದ ಅಥವಾ ದೇಶದ ಪ್ರಖ್ಯಾತ ಖಳನಟಕರಾಗಿಯೂ ಅದ್ಭುತ ನಿರ್ಮಾಪಕರಾಗಿಯೂ ಗುರುತಿಸಿಕೊಂಡಂತಹ ಖ್ಯಾತಿಯನ್ನು ಪಡೆದಂತಹ ಪ್ರಕಾಶ್ ರೈ ಅವರ ನಿರ್ದಿಗಂತ ಸಂಸ್ಥೆಯ ವಾರ್ಷಿಕೋತ್ಸವಕ್ಕೆ ನಾನು ಹೋಗಿದ್ದೆ. ಅದು ಎರಡನೇ ವರ್ಷದ ವಾರ್ಷಿಕೋತ್ಸವ. ನನಗೆ ಗೊತ್ತಿಲ್ಲ, ನಾನು ಅಚಾನಕ್ಕಾಗಿ ಹೋಗುವ ಹಾಗೆ ಆಯಿತು. ಹೇಗೆ? ಇಲ್ಲಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ನಾನು ಬಹಳ ದೇವ್ರನ್ನ ನಂಬ್ತೀನಿ ಅಂತ. ದೇವರು ಬಹುಶಃ ನಾನು ಜನರನ್ನು ನಂಬೋದು ಕಡಿಮೆ, ಮನುಷ್ಯರನ್ನ ನಂಬೋದು ಕಡಿಮೆ, ಬಹುಶಃ ನನ್ನನ್ನು ನಾನು ನಂಬೋದು ಕಡಿಮೆ. ನಾನು ದೇವ್ರನ್ನ ನಂಬ್ತೀನಿ, ಅದು ನನ್ನ ಮಟ್ಟಿಗೆ ಸತ್ಯ ಕೂಡ ಆಗಿದೆ. ನಾನು ಕಳೆದ ವರ್ಷ ಜುಲೈ ಹದಿನಾಲ್ಕರಂದು ನಮ್ಮ ಮನೆಯವ್ರನ್ನ ಅಕಸ್ಮಾತ್ತಾಗಿ ಆಸ್ಪತ್ರೆಗೆ ಸೇರಿಸ್ಬೇಕಾಯಿತು. I C ಯುನಲ್ಲಿ ಇಟ್ಟಂಥ ಸಂದರ್ಭದಲ್ಲಿ ಬಹುಶಃ ಅವಾಗೆಲ್ಲ ಲಾಗ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗೀಗ ಅನಿಸುತ್ತೆ. ಅವತ್ತು ಲಾಗ್ ಮಾಡಿದರೆ ಅದು ಬೇರೆಯ ಒಂದು ಸನ್ನಿವೇಶ, ಅದೊಂದು ಬೇರೆಯದೇ ಒಂದು ಸ್ತರಕ್ಕೆ ಈ ನನ್ನ ಚಾನೆಲ್ನ ಎತ್ಕೊಂಡು ಹೋಗ್ತಿತ್ತು ಅಂತ ನನಗಿವತ್ತು ಅನಿಸುತ್ತೆ. ಬಟ್ ನಾನು ಅಂತಹ ಕಮರ್ಷಿಯಲ್ ಆಗಿ ಯೋಚನೆ ಮಾಡುವಂತಹ ಅಷ್ಟೊಂದು ಜಾಣ್ಮೆ ಇರುವಂತಹ ವ್ಯಕ್ತಿ ಅಲ್ಲ. ಇದನ್ನು ನಾನು ಸ್ಪಷ್ಟಪಡಿಸ್ತೀನಿ. ಅದು ಯಾರಿಗಾದರೂ ಅರ್ಥ ಆಗುತ್ತೆ ನನ್ನ ಹತ್ತಿರದಿಂದ ನೋಡೋರಿಗೆ. ನಾನೊಂಥರ ವ್ಯಾವಹಾರಿಕವಾಗಿ ಅಜ್ಞಾನಿ ಮತ್ತು ಅಂಥ ವ್ಯವಹಾರಸ್ಥೆ ಅಲ್ಲ ನಾನು. ಇನ್ನು ಮೇಲೆ ನಾನು ಬದಲಾಗಬೇಕು ಅಂತ ನನಗೆ ಅನಿಸಿದೆ. ಯಾಕನ್ನಿಸಿದೆ? ಯಾಕೆಂದರೆ ಆ ಒಂದು ಸನ್ನಿವೇಶದಲ್ಲಿ ಆದಂತಹ ಘಟನೆಗಳು ನನ್ನನ್ನು ಬದಲಾಯಿಸಿದವೆ. ನಾನು ನನ್ನ ನಾನು ಪ್ರೀತಿಸುವ ನನ್ನ ಪತಿ, ಗಂಡ ಅಂತ ಹೇಳೋದಕ್ಕಿಂತ ನಾನು ಸಂಗಾತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ನಾನು I C ಯುನಲ್ಲಿ ಇಟ್ಕೊಂಡು ಆ ಹಣಕ್ಕಾಗಿ ಪರಿತಪಿಸಿದ್ದು, ಒಂದು ಸಂಬಂಧಗಳ ಸಾಂತ್ವನಕ್ಕಾಗಿ ಪರಿತಪಿಸಿದ್ದು, ಸಂಬಂಧಗಳ ಅರ್ಥಗಳನ್ನು ಹುಡುಕಿದ್ದು ಲೈಫಲ್ಲಿ ಮರೆಯೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನಾನು ನನ್ನ ಗಂಡನನ್ನು ರಾತ್ರೋರಾತ್ರಿ ಡಿಸ್ಚಾರ್ಜ್ ಮಾಡಿಕೊಂಡು ಎರಡು ಮೂರು ಎರಡು ಮೂರು ಆಸ್ಪತ್ರೆಗಳಿಗೆ ರಾತ್ರಿ ಹತ್ತು ಗಂಟೆ ಮೇಲೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಆಲ್ಮೋಸ್ಟ್ ಒಂದು ಗಂಟೆವರೆಗೆ ಅಲದಾಡಿದ ಒಂದು ಪರಿಸ್ಥಿತಿನ ನಾನು ನೋಡಿದೆ. ಒಬ್ಬಳೇ ಒಬ್ಬ ಹೆಣ್ಣು ಮಗಳು ಕ್ಯಾಥ್ರಿನ್ ಹಾಕಿರುವಂತಹ ತನ್ನ ಗಂಡನನ್ನು I C ಯುದಿಂದ ಕರ್ಕೊಂಡು ಆಸ್ಪತ್ರೆಗಳನ್ನು ಅಲೆದ ಸಂದರ್ಭವನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಸೊ ಈ ಹಂತದಲ್ಲಿ ನಾನು I C ಯುನಲ್ಲಿ ಬದುಕುವ, ಆ ಅಲ್ಲಿಗೆ ಸೇರುವ ಬೇರೆ ಬೇರೆ ಜೀವನದ ಮುಖಗಳನ್ನು ನೋಡಿದೆ, ಅಲ್ಲಿ ಡಾಕ್ಟರ್ಸ್ಗಳ ಹೇಳಿಕೆಯನ್ನು ನೋಡಿದೆ. ಆವಾಗ ನನಗೆ ಸತ್ಯದ ಅರಿವಾಯಿತು. ಜೀವನದ ಸತ್ಯ ಇದೆಯಲ್ಲ, ಅಂತಹ ಸಂದರ್ಭದಲ್ಲಿ ಅರಿವಾಗುತ್ತೆ. ಅಂಥ ಸಂದರ್ಭದಲ್ಲೂ ಅರಿವಾಗಿಲ್ಲ ಅಂತಂದರೆ ನಾನಿವತ್ತು ಈ ಥರ ವಿಡಿಯೋಗಳನ್ನು ನಾನು ಮಾಡ್ತಿರ್ಲಿಲ್ಲ. ಸ್ಟಿಲ್ ನಾನು ಏನು ಅಂದ್ಕೊಳ್ತಾ ಇದ್ದೆ, ನಮ್ಮ ಖಾಸಗಿ ಬದುಕನ್ನು ನಾವು ಎಲ್ಲೂ ಹೇಳ್ಕೊಬಾರ್ದು, ನಮಗೆ ಸಂಬಂಧಪಟ್ಟವರ ಜೀವನವನ್ನು ನಾನು ಬೇರೆ ಕಡೆ ಹೇ ತೆಗೆದಿಡಬಾರ್ದು, ಈ ಥರ ಎಲ್ಲ ನಾನು ಅಂದುಕೊಂಡು ಅಕ್ಷರಶಃ ಕಳೆದ ಇಪ್ಪತ್ತೊಂದು ವರ್ಷದಿಂದ ಒಂಥರ ವನವಾಸ, ಅಜ್ಞಾತವಾಸ ಎರಡನ್ನೂ ಸ್ವಘೋಷಿತವಾಗಿ ನಾನು ಅನುಭವಿಸ್ತಾ ಇದ್ದೆ. ಅದರ ಪರಿಣಾಮವನ್ನು ಅವತ್ತು ನಾನು ಅನುಭವಿಸಿದೆ. ಯಾರೂ ದಿಕ್ಕಿಲ್ಲ, ದೆಸೆ, ಎಷ್ಟು ಓದಿದ್ದೀನಿ ನಾನು, ಎಷ್ಟು ಜ್ಞಾನ ಇದೆ, ಎಷ್ಟು ತಿಳುವಳಿಕೆ ಇದೆ, ನಾನು ಮನಸ್ಸು ಮಾಡಿದ್ರೆ ಎಂತೆಂತಹ ಕಾಂಟ್ಯಾಕ್ಟ್ಗಳನ್ನ ನಾನು ಸರಿಯಾಗಿ ಇಟ್ಕೊಂಡು ಬೆಳೆಸ್ಕೋಬೋದಾಗಿತ್ತು. ಅದು ಯಾವುದೂ ಮಾಡಲೇ ಇಲ್ಲ. ನಾನು ಒಬ್ಬ ವ್ಯಕ್ತಿಗೆ ಡೆಡಿಕೇಶನ್ ಆಗಿ ಡೆಡಿಕೇಟ್ ಆಗಿರಬೇಕು, ಆ ಒಂದು ವ್ಯಕ್ತಿಗೆ ಘಾಸಿ ಆಗಬಾರ್ದು, ಆ ವ್ಯಕ್ತಿಗೆ ನೋವಾಗಬಾರ್ದು, ನನ್ನಕ್ಕೆ ಸಂಬಂಧಪಟ್ಟವರಿಗೆ ಎಲ್ಲೋ ನಾನು ಹೊರಗೆ ಬಿದ್ದುಬಿಟ್ರೆ ಈ ಸಮಾಜ ಘಾಸಿ ಮಾಡಿಬಿಡುತ್ತೆ, ಅವರ ಮಾತುಗಳಿಂದ ಇವರಿಗೆ ಹಿಂಸೆ ಆಗ್ಬಿಡುತ್ತೆ, ಹೀಗೆಲ್ಲ ಅಂದ್ಕೊಂಡು ನಾನು ಮನೆಯೊಳಗೆ ಕೂತ್ಕೊಂಡು ನನ್ನ ಸಾ ಎಲ್ಲ ವಲಯಗಳಿಂದ ಆಮೆ ಥರ ಚಿಪ್ಪನ ಒಳಗಡೆ ಹೊಕ್ಕೊಂಡ್ಬಿಟ್ಟೆ. ಅದರ ಪರಿಣಾಮವನ್ನು ನಾನು ಅವತ್ತು ಅನುಭವಿಸಿದೆ. ಅದಕ್ಕೆ ನಾನು ನನ್ನ ಮತ್ತೊಂದು ವಾಹಿನಿ ಜೀವನ ಪ್ರಣತಿಯಲ್ಲಿ ಈ ಸಮಾಜದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ನನಗೆ ಅನುಭವದಲ್ಲಿ ಸಿಕ್ಕಿರುವಂತಹ ಎಲ್ಲ ಮಾಹಿತಿಯನ್ನು, ಅನುಭವವನ್ನು ಅಲ್ಲಿ ನಾನು ಧಾರೆ ಎರಿತಾ ಇದ್ದೀನಿ ಅಂತ ಹೇಳ್ಬೋದು. ಯಾಕೆಂದರೆ ಹೆಣ್ಣು ಮಕ್ಕಳು ಶಕ್ತಿ ಅನ್ನೋದು ಎಷ್ಟೋ ಸಾರಿ ಗೊತ್ತಿರೋದಿಲ್ಲ. ಹೆಣ್ಣು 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 ಅಂತ ಹೆಂಡತಿಯನ್ನು ತುಚ್ಛೀಕರಣ ಮಾಡ್ತಾರೆ, ಮಗಳನ್ನು ತುಚ್ಛೀಕರಣ ಮಾಡ್ತಾರೆ, ಸೊಸೆಯನ್ನು ತುಚ್ಛೀಕರಣ ಮಾಡ್ತಾರೆ. ಆಮೇಲೆ ಹೆಣ್ಣು ಅಂದ ತಕ್ಷಣ ಅವಳು ಪಾತ್ರೆ ತೊಳ್ಕೊಂಡು ಹೇಳ್ದಂಗೆ ಕೇಳಿಕೊಂಡು ಹೊತ್ತೊತ್ತಿಗೆ ಅಡುಗೆ ಮಾಡಿಕೊಂಡು ಸೇವೆ ಮಾಡ್ಕೊಂಡಿರಬೇಕು ಅಷ್ಟೇ ಅಂತ ಅನ್ಕೋತಾರೆ. ಇವನ್ ಹೆಣ್ಣು ಮಕ್ಕಳು ಕೂಡ ತಮ್ಮ ಅಸ್ತಿತ್ವಕ್ಕಾಗಿ ತನಗೆ ಸಿಕ್ಕ ಸಿಗದೆ ಹೋದ್ದು ಬೇರೆಯವರಿಗೆ ಸಿಗಬಾರ್ದು ಅನ್ನುವ ಆ ಒಂದು ಧೋರಣೆಯಿಂದಾಗಿ ತನ್ನದೇ ಸ್ವರೂಪವಾದಂತಹ ಇನ್ನೊಂದು ಹೆಣ್ಣನ್ನು ಯಾವ್ಯಾವ ರೀತಿ ಹಿಂಸೆ ಕೊಡೋದಕ್ಕೆ ಸಾಧ್ಯನೋ ಆ ರೀತಿ ಹಿಂಸೆಯನ್ನು ಕೊಡುತ್ತಾರೆ. ಹಾಗಿದ್ರೆ ಒಂದು ವಿಷಯ ತಿಳ್ಕೊಳ್ಳಿ, ಈ ಪ್ರಕೃತಿ ಇದೆಯಲ್ಲ, ಅದಕ್ಕೊಂದು ನ್ಯಾಯ ಇದೆ, ದೇವರಿಗೊಂದು ನ್ಯಾಯ ಇದೆ. ಆ ನ್ಯಾಯದ ಪ್ರಕಾರ ಈ ಜಗತ್ತು ನಡೆಯುತ್ತೆ. ಯಾರು ಹೇಗೆ ಏನೇ ಮಾಡ್ಕೊಳ್ಳಿ, ನೀವು ಸ್ಥಿರವಾಗಿದ್ದರೆ, ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ, ಈ ಜಗತ್ತು, ಈ ಪ್ರಕೃತಿ, ಪ್ರತಿಯೊಂದು ಘಟನೆಯೂ ನಿಮ್ಮ ಪರವಾಗಿ ನಡೀತಾ ಹೋಗುತ್ತೆ. ಬಹುಶಃ ಅವತ್ತು ಕೂಡ ಹಾಗೆ ಆಯಿತು.
ನನ್ನ ಗಂಡನ ಅಸಲಿ ಬದುಕು ಅವತ್ತು ಅವರಾಗಿ ತೆರೆದಿಡುವ ಹಾಗಾಯಿತು. ಅದರಿಂದಾಗಿ ಮಾರನೇ ದಿವಸ ಬೆಳಿಗ್ಗೆ ಎಷ್ಟು ಜನ ಸಾಂತ್ವನ ಹೇಳಿದರು, ಎಷ್ಟು ಜನ ಜೊತೆಗೆ ನಿಂತರು ಅಂದರೆ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಎಲ್ಲ ಸ್ನೇಹಿತರಿಗೆ, ಪ್ರೀತಿನ ಮಾಡುವಂಥವರಿಗೆ, ನಮ್ಮ ಕಷ್ಟಕ್ಕೆ ಆದಂಥವರಿಗೆ ನಾನು ಯಾವತ್ತೂ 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 ಚಿರಋಣಿಯಾಗಿದ್ದೀನಿ. ಸೊ ಅಂತಹ ಸಂದರ್ಭದಲ್ಲಿ ಮನೆಗೆ ಔಷಧಿಯನ್ನು ಕಳಿಸಿದವರಿದ್ದಾರೆ, ಅಕ್ಕಿಯನ್ನು ಕಳಿಸಿದವರಿದ್ದಾರೆ, ಹಣವನ್ನು ಕಳಿಸಿದವರಿದ್ದಾರೆ, ಜೊತೆಗೆ ನಿಂತು ಸಾಂತ್ವನ ಹೇಳಿದವರಿದ್ದಾರೆ. ನೀವು ಏನು ಚ ತಲೆ ಕೆಡಿಸ್ಕೋಬೇಡಿ ಮೇಡಮ್, ನಾವಿದ್ದೀವಿ ಅಂತ ಹೇಳಿದವರಿದ್ದಾರೆ. ಸರ್, ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಈ ಸಮಾಜಕ್ಕೆ ಇಷ್ಟೊಂದು ಕೊಡುಗೆಯನ್ನು ಕೊಟ್ಟಿದ್ದೀರಾ, ನಾವು ಯಾವತ್ತೂ ನಿಮ್ಮ ಕೈ ಬಿಡಲ್ಲ ಅಂತ ಹೇಳಿದ ಆ ಎಲ್ಲ ಪುಣ್ಯಾತ್ಮರಿಗೆ ನನ್ನ ಅನಂತ ಅನಂತ ಕೃತಜ್ಞತೆಗಳು. ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ವಿಷಯವನ್ನು ನಾನು ಹೇಳಬೇಕು. ಕಳೆದ ಒಂದು ವರ್ಷದಿಂದ ಆಸ್ಪತ್ರೆಯ ಅಷ್ಟು ಖರ್ಚನ್ನು ಭರಿಸ್ತಾ ಇರೋದು ನಾನು ಹೇಳಿದ್ನಲ್ಲ, ಪ್ರಖ್ಯಾತ ನಟರಾದಂತಹ, ನನಗೆ ಇದು ಒಂಥರ ಕ್ಲೀಶೆ ಅನಿಸುತ್ತೆ. ಅವರು ಪ್ರಖ್ಯಾತ ನಟರು ಅನ್ನೋದಕ್ಕಿಂತ ಒಂದು ಒಳ್ಳೆಯ ಅದ್ಭುತವಾದ ವ್ಯಕ್ತಿ ಅಂತ ನನಗನ್ಸುತ್ತೆ. ಅವರು ಪ್ರಕಾಶ್ ರಾಜ್ ಸರ್. ಅವರು ನಮ್ಮ ಮನೆಯವರ ಅಷ್ಟು ಖರ್ಚನ್ನು, ಆಸ್ಪತ್ರೆಯ ಖರ್ಚನ್ನು ಭರಿಸ್ತಾ ಬರ್ತಾ ಇದ್ದಾರೆ. ಒಂದೇ ಒಂದು ರೂಪಾಯಿ ಇವತ್ತಿನವರೆಗೆ ನಾವು ನಮ್ಮ ಮನೆ ಮನೆಯವರ ಆಸ್ಪತ್ರೆಯ ಖರ್ಚಿಗಾಗಿ ಇಟ್ಟಿಲ್ಲ, ಪೂರ್ತಿ ಅವರೇ ಕೊಡ್ತಾ ಇರೋದು. ಅಷ್ಟು ಪ್ರೀತಿಯಿಂದ ಗೆಳೆತನವನ್ನು ನಿಭಾಯಿಸಿದ ಇದು ನನಗೆ ಕಾಣಿಸಿಲ್ಲ. ತಾನು ಎಲ್ಲಾದರೂ ಇಂಥವ್ರಿಗೆ ಸಹಾಯ ಮಾಡಿದ್ದೀನಿ ಅಂತ ಅವ್ರು ಹೇಳ್ಕೊಂಡಿದ್ದು ನೋಡಿಲ್ಲ, ಅಥವಾ ಆ ಥರ ಒಂದು ಬಿಹೇವಿಯರ್ ಕೂಡ ನಾನು ನೋಡಿಲ್ಲ. ಅದು ನನ್ನ ಅಬ್ಸರ್ವೇಷನ್ನು. ತುಂಬ ಆ ವಿಷಯದಲ್ಲಿ I am really admire him. So ಇಂತಹ ಒಂದು ಸನ್ನಿವೇಶದಲ್ಲಿ ನಾನು ಅವ್ರನ್ನ ಭೇಟಿ ಆಗಬೇಕು ಅಂತ ಎರಡು ಮೂರು ಸಾರಿ ಅಂದ್ಕೊಂಡೆ. ಆಮೇಲೆ ನನಗನ್ನಿಸ್ತು, ಆ ಮನುಷ್ಯ ಎಲ್ಲಿ, ನಾವೆಲ್ಲ ಸಣ್ಣ ಮನುಷ್ಯರು, ನಮಗೆ ಆ ಒಂದು ಅವ್ರ ಜೊತೆಗೆ ನಿಂತ್ಕೊಂಡು ಸ್ನೇಹ ಸ್ನೇಹ ಅನ್ನುವ ಲೆವೆಲಿಗೆ ಹಣಕಾಸು ವಿಷಯದಲ್ಲಾಗಲಿ ಅಥವಾ ಸಾಮಾಜಿಕ ಬದುಕಿನ ವಿಷಯದಲ್ಲಾಗಲಿ ನಾವು ಬೆಳೆದಿಲ್ಲ. So let let it be, ನಾವು ದೂರನೇ ಇದ್ಬಿಡೋಣ ಅಂತ ನಾನು ತೀರ್ಮಾನ ಮಾಡಿಕೊಂಡು ನನ್ನ ಪಾಡಿಗೆ ನಾನಿದ್ದೆ. ಯಾವಾಗೋ ಒಂದು ಸರಿ ಹೋಗ್ಬಿಟ್ಟು ಮುಖತಃ thanks sir ಅಂತ ಹೇಳಿ ಬಂದೆ. ಅದಾದಮೇಲೆ ನಾನು ಭೇಟಿ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಒಂದು ದಿವಸ ನನಗೆ ಮೊನ್ನೆ ಈ ಒಂದು ಜೂನ್ ತಿಂಗಳಲ್ಲಿ ಈ ವಾತಾವರಣ ಅವತ್ತಿನ ದಿನವನ್ನು ನೆನಪಿಸ್ಬಿಡ್ತು. ನನ್ನ ಸಂಗಾತಿ, ನಮ್ಮ ಮನೆಯವರು ಆಸ್ಪತ್ರೆಗೆ ಸೇರಿದ್ದು, ಆ ಒಂದು ನೋವಿನ ದಿನಗಳು ನನಗೆ ನೆನಪಾದವು. ಆ ನೋವಿನ ದಿನಗಳಲ್ಲಿ ಆ ಸ್ನೇಹಿತರು ಮನೆಗೆ ಬಂದಿದ್ದು, ಫೋನ್ ಮಾಡಿದ್ದು, ಎಲ್ಲೆಲ್ಲಿಂದನೋ ಬಂದು ಇವನ್ನು ನಮ್ಮ ಮನೆಯ ಸ್ನೇಹಿತರು ಎಚ್ ಕೆ ಪಾಟೀಲ್ ಅವರು ಪ್ರವಾಸೋದ್ಯಮ ಮತ್ತು ಇವರು ಸಚಿವರು, ಸಂಸದೀಯ ವ್ಯವಹಾರಗಳ ಸಚಿವರು, ಅವರು ಅಲ್ಲಿಂದ ಎಲ್ಲೋ ಗದಗಿಂದ ಮೈಸೂರಿಗೆ ಬಂದು ನಮ್ಮ ಮನೆಯವರಿಗೆ ಸಾಂತ್ವನ ಹೇಳಿದರು. ಪ್ರೀತಿಯನ್ನು ದಾ ಪ್ರೀತಿ ಅಷ್ಟಿಷ್ಟು ಪ್ರೀತಿಯನ್ನು ತೋರಿಸಲಿಲ್ಲ. ಆ ಒಂದು ಪ್ರೀತಿಗೆ, ಆ ಒಂದು ಸಹಾಯಕ್ಕೆ, ಆ ಒಂದು ಸಹಾಯ ಅನ್ನೋಕ್ಕಿಂತ ಆ ಒಂದು ಪ್ರೀತಿಗೆ, ಆ ಒಂದು ಕಳಕಳಿ, ಅವರಿಗೆ ಯಾವತ್ತೂ ಒಂದು ಸ್ನೇಹ ಇರುತ್ತಲ್ಲ, ಆ ಸ್ನೇಹವನ್ನು ನೆನಪು ಮಾಡಿಕೊಂಡು ಓಡಿ ಬರೋದು ಮೈಸೂರಿನ ತುದಿಗೆ. ಅಯ್ಯೋ, ಎಷ್ಟು ಜನ ಅವ್ರ ಸ್ನೇಹಿತರು ಬಂದರು ಅಂದರೆ ನಿಜವಾಗ್ಲೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿಯಾಯಿತು ನನಗೆ ಆ ಒಂದು ಸಂದರ್ಭ. ಇಂಥದ್ದೊಂದು ಒಂದು ರಾತ್ರಿ ಒಂದು ಬೆಳಗಾಗೋದರೊಳಗಡೆ ಆ ಒಂದು ಬದಲಾವಣೆ ಆಯಿತು ನನ್ನ ಜೀವನದಲ್ಲಿ. ಇದಕ್ಕೆ ನಾನು ಪ್ರಕೃತಿಯ ಒಂದು ನ್ಯಾಯದ ಶಕ್ತಿ ಅಂತ ನಾನು ಬಣ್ಣಿಸೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಮತ್ತೆ ಬರ್ತೀನಿ. ಈಗ ಹೊಸದಾಗಿ ಇದನ್ನು ಇವತ್ತು ನಾನು ಹೇಳೋದಕ್ಕೆ ಹಾಕಿದ್ದೀನಿ ಆಲ್ರೆಡಿ, ಅಜ್ಞಾತವಾಸದಿಂದ ಬಿಡುಗಡೆ ಅಂತ. ಇದು ಹೇಗಾಯಿತು ಅಂದರೆ, ನಾನು ಹೊರಗಡೆ ಎಲ್ಲೂ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹೊರಗಡೆ ಹೋಗೋದಕ್ಕೆ ಇಷ್ಟಪಡದೇ ಹೋದಂಥ ಸಂದರ್ಭದಲ್ಲಿ ಯಾಕೆ ಇಷ್ಟಪಡೋದಿಲ್ಲ ಅಂತಂದರೆ, ಯಾರೋ ಬರ್ತಾರೆ, ಜಗಳ ಆಡ್ಬಿಡ್ತಾರೆ, ಅದರಿಂದ ಹರ್ಟ್ ಆಗುತ್ತೆ, ಆಮೇಲೆ ಇನ್ನೇನೋ ಆಗುತ್ತೆ, ಈ ಥರ ಎಲ್ಲ ಒಂದು ಕಾಂಪ್ಲಿಕೇಟೆಡ್ ಲೈಫ್ ಆಗಿತ್ತು ನಂದು. ಸೊ ಇದರಿಂದಾಗಿ ನನಗೆ ಹೊಸ ಹೊಸ ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದು ಅಥವಾ ಈ ಮೀಡಿಯಾಗಳ ಮುಂದೆ ನಗೆಪಾಟ್ಲಾಗೋದು ಇದೆಲ್ಲ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವಾಗೂ ಸಾಂಸ್ಕೃತಿಕ ಲೋಕದಿಂದ ಒಂದು ಅಂತರವನ್ನು ಕಾಯ್ದುಕೊಂಡು ಬದುಕ್ತಾ ಇದ್ದೆ. ಆದರೆ ದೇವರು ಹೇಗಿರ್ತಾನೆ ನೋಡು ನೋಡಿ, ಅವನು ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಇಟ್ಟಿರ್ತಾನೆ. ಅದು ಹೇಗಿಟ್ಟಿರ್ತಾನೆ ನಮ್ಗೆ ಗೊತ್ತಾಗೋದಿಲ್ಲ. ನಾನು ಈ ಥರ ಒಂದು ಪ್ರಕಾಶ್ ರಾಜ್ ಅವ್ರ ಜೊತೆ ಒಂದು ಅಂತರವನ್ನು ಕಾಪಾಡಿಕೊಂಡ್ರೆ, ಸಾಂಸ್ಕೃತಿಕ ಜಗತ್ತಿನಿಂದ ಒಂದು ಅಂತರವನ್ನು ಕಾಪಾಡ್ಕೊಂಡಿದ್ದೆ. ಈಗ ನನ್ನ ಮರು ಎಂಟ್ರಿಯನ್ನು ನಾನು ಹೇಗೆ ಮಾಡಿದೆ, ಅವನು ಹೇಗೆ ಆ ಕಾಲ ಮಾಡಿಸ್ತು ಅಂತಂದರೆ, ಡಾಕ್ಟ್ರು ವಿಜಯಮ್ಮ ಅಂತ ಇದ್ದಾರೆ. ಇವನು ನಾನು ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಸಹ ಇದಕ್ಕೆ ಹೋದಾಗ, ಆ ಫಂಕ್ಷನ್ನಿಗೆ ಹೋದಾಗ ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವ್ರ ಜೊತೆ ನಾನು ಮಾತನಾಡ್ತಾ ಇದ್ದೆ. ಅವತ್ತು ನನ್ನ ಮನೆಯವರು ಜೊತೆಗೆ ಓಡಾಡಿಕೊಂಡು ರಾತ್ರಿ ಬೆಳಗಾಗೋಷ್ಟರಲ್ಲಿ ಎಲ್ಲರಿಗೂ ಗೊತ್ತಾಯಿತು, ಸಾಮಾಜಿಕ ಮಾಧ್ಯಮದಲ್ಲಿ ಸುದ್ದಿ ಆಯಿತು, ಎಲ್ಲರಿಗೂ ಗೊತ್ತಾಯ್ತಲ್ಲ. ಅವಾಗ ಈ ಅಮ್ಮ ಇಡೀ ಪತ್ರಕರ್ತರ ಯಾರ್ಯಾರಿದ್ದಾರೆ ಫೇಮಸ್ ಆಗಿರುವಂತಹ ಪತ್ರಕರ್ತರು, ಸಿನಿಮಾ ರಂಗದವರು ಎಲ್ಲರಿಗೂ ಇವರು ಅಮ್ಮ, ಒಬ್ಬ ಅದ್ಭುತ ಹೋರಾಟಗಾರ್ತಿ, ಹಾಗೂ ಖ್ಯಾತ ನಿರ್ದೇಶಕರಾದಂತಹ ಬಿ ಸುರೇಶ್ ಅವರ ತಾಯಿ, ನಿಮಗೆ ಗೊತ್ತಿರ್ಬೋದು. ಸೊ ಇವರು ಕಾಲ್ ಮಾಡಿಬಿಟ್ಟು ವಿಚಾರಿಸಿ ಇವರ ಮಗನಾದಂತಹ ಮಗನಂತೆ ಇರುವ ಪ್ರಕಾಶ್ ಸರ್ಗೆ ಹೇಳಿಬಿಟ್ಟು ಆ ಸಹಾಯ ಮಾಡಿಸಿದ್ದು. ಸೊ ನನಗದು ಒಂದು ಯಾವತ್ತೂ ಇರುತ್ತೆ ಆ ಕೃತಜ್ಞತೆ, ಪ್ರೀತಿ. ಸೊ ಅದಕ್ಕೋಸ್ಕರ ನಾನು ಅವತ್ತು ಕಾಲ್ ಮಾಡಿದೆ, ಅಮ್ಮ ಹೀಗೆ ನಾನು ಮತ್ತೆ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮನ್ನೇ ನೋಡಬೇಕಾಗಿತ್ತು, ನಾನು ಈಗ ಮತ್ತೆ ಹೊಸ ಗಟ್ಟಿಗಿತ್ತಿಯಾಗಿ ಹೊರ ಹೊರಗಡೆ ಬರಬೇಕಾಗಿದೆ. ಯಾಕೆಂದರೆ ಇಷ್ಟು ದಿವಸ ನಾನು ಒಂಥರ ಸಿಂಹದ ಚರ್ಮವನ್ನು ಹೊದ್ದು ಅಥವಾ ಕುರಿ ಚರ್ಮವನ್ನು ಹೊದ್ದು ಮನೆಯಲ್ಲಿ ಮಲಗಿದಂತಹ ಒಬ್ಬ ವ್ಯಕ್ತಿಯಾಗಿದ್ದೆ. ಈಗ ಹೊಸದಾಗಿ ನಾನು ಮತ್ತೆ ಕರಿಯರ್ ಸ್ಟಾರ್ಟ್ ಮಾಡಬೇಕು, ನನಗೆ ಧೈರ್ಯ ಸಾಕಾಗ್ತಾ ಇಲ್ಲ. ಆದರೆ ನಾನು ಧೈರ್ಯ ತಂದುಕೊಂಡು ನನ್ನ ಕೆಲಸವನ್ನು ನಾನು ಮಾಡಲೇಬೇಕಾಗಿದೆ. ಆದ್ದರಿಂದ ನಿಮ್ಮಂಥವರ ಒಂದು ಸಂಪರ್ಕ, ಸ್ನೇಹ ಬೇಕು, ನಿಮ್ಮನ್ನು ಭೇಟಿಯಾಗಬೇಕು ಅಂತ ನಾನು ಹೇಳಿದೆ. ಅದಕ್ಕೆ ಅವರು, ನಾನಿಲ್ಲಪ್ಪ, ನಾನು ಮೈಸೂರಿಗೆ ಬರ್ತಾ ಇದ್ದೀನಿ, ನಾನೇ ಬರ್ತಾ ಇದ್ದೀನಿ, ಹೀಗೆ ನಿರ್ದಿಗಂತಕ್ಕೆ ಬರ್ತಾ ಇದ್ದೀನಿ, ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂತೆ, ನೀನು ಅಲ್ಲಿಗೆ ಬಂದ್ಬಿಡು, ಭೇಟಿಯಾದಾಗ ಆಯಿತು. ನೋಡಿ, ಇಂಥ ಸಂದರ್ಭದಲ್ಲಿ ಹೆಚ್ಚಾಗಿ ನಮ್ಮ ಮನೆಯವರು ಪರ್ಮಿಷನ್ ಕೊಡಲ್ಲ, ಆದರೆ ವಿಜಯಮ್ಮ ಅಂದ ತಕ್ಷಣ ಓ ಹೌದಾ, ಹೋಗಿ ಬಂದ್ಬಿಡು ಅಂತ ಅಂದರು. ಸರಿ ಅಂತ ನಾನು ಹೋಗಿ ಭೇಟಿಯಾಗಬೇಕು ಅಂತ ಮಗನ ಕರ್ಕೊಂಡು ಹೋದೆ. ಅಲ್ಲಿ ಹೋದರೆ ಅಲ್ಲಿ ಅಲ್ವೇ ಅಲ್ಲ ಫಂಕ್ಷನ್ ಇರೋದು ಕಿರುರಂಗ ಮಂದಿರದಲ್ಲಿ. ಯಾವ ನಿರ್ದಿಗಂತಕ್ಕೆ ಹೋಗಬಾರ್ದು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತೆಲ್ಲ ಅಂತೆಲ್ಲ ಅಂದ್ಕೊಂಡು ಇದ್ನೋ, ಗೊತ್ತಿಲ್ಲದೆ ಹೋದಾಗೆ ನಿರ್ದಿಗಂತಕ್ಕೆ ಹೋದೆ. ಅಲ್ಲಿ ಪ್ರಕಾಶ್ ಸರ್ ಜೊತೆಗೂ ಮಾತಾಡಿದೆ. ಅಲ್ಲಿ ತುಂಬ ನನ್ನ ಹಳೆಯ ಏನು ಅಕ್ವೈಂಟೆನ್ಸ್ ಅಂತ ಏನು ಹೇಳ್ತಾರೆ, ಹಳೆಯ ಸಂಪರ್ಕಗಳು, ಸ್ನೇಹ ಅನ್ನೋದಕ್ಕಿಂತ ಒಂದು ಸಂಪರ್ಕ, ಒಂದು ಸಾಂಸ್ಕೃತಿಕ ಸಂಪರ್ಕಗಳಿದ್ದು. ಉದಾಹರಣೆಗೆ ಸುಧಾ ಬೆಳವಾಡಿಯವರಿದ್ದರು, ಆಮೇಲೆ ಜಯಂತ್ ಕಾಯ್ಕಿಣಿಯವರಿದ್ದರು. ಸೊ ಇವರೆಲ್ಲರ ಒಂದು ಪುನರ್ಮಿಲನ ಅನ್ನೋಕ್ಕಿಂತ ಪುನರ್ಭೇಟಿ ಆಯಿತು. ನನಗದು ತುಂಬ ಸಂತೋಷ ಕೊಡ್ತು. ಸೊ ಈ ರೀತಿ ಹೊಸ ಹೊಸ ಜನರನ್ನ, ಹೊಸ ಹೊಸ ಸಂಪರ್ಕಗಳನ್ನು ಜೊತೆಗೆ ಹಳೆಯ ಸಂಪರ್ಕಗಳ ಮತ್ತೆ ಒಂದು ಪುನರ್ ಸ್ಥಾಪನೆ ಸಾಧ್ಯ ಆಯಿತು. ಇದೊಂಥರ ನನ್ನ ಬೈ ಚಾನ್ಸ್ ಬೈ ಚಾನ್ಸ್ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಯಾವುದನ್ನು ಜಗತ್ತಲ್ಲಿ ಪ್ಲ್ಯಾನ್ಡ್ ಪ್ರಕಾರ ನಡೆಯುತ್ತೆ ಅಂತ ಅಂದ್ಕೊಂಡಿಲ್ಲ. ನಾನು ಯಾವತ್ತೂ ಪ್ಲ್ಯಾನ್ ಮಾಡಿಲ್ಲ. ಸುಮ್ಮನೆ ಹೇಳ್ತೀನಿ, ಎಷ್ಟೋ ಸಾರಿ ನಾನು ಪ್ಲ್ಯಾನ್ ಮಾಡ್ತೀನಿ ಪ್ಲ್ಯಾನ್ ಮಾಡ್ತೀನಿ, ಖಂಡಿತ ಹೇಳ್ತೀನಿ ಸತ್ಯವಾಗಿ ಅಂದರೆ ನಾನು ಯಾವತ್ತೂ ಪ್ಲ್ಯಾನ್ ಮಾಡೋದಿಲ್ಲ. ಸುಮ್ಮನೆ ನನಗೆ ಹಾರ್ಟಿಗೆ ಏನು ಸತ್ಯ ಅನಿಸುತ್ತೆ, ಈ ಮೂಮೆಂಟಿಗೆ ಯಾವುದು ಸರಿ ಅನಿಸುತ್ತೆ, ಈ ಮೂಮೆಂಟಿಗೆ ನಾನು ಮಾಡುವ ಕೆಲಸ ಯಾವುದು ಸರಿ ಅನಿಸುತ್ತೆ ಅದನ್ನು ನಾನು ಮಾಡ್ತಾ ಹೋಗ್ತೀನಿ. ಆಮೇಲೆ ಅದರ ಪರಿಣಾಮ, ಅದರ ಇದು ಎಲ್ಲ ಪ್ಲ್ಯಾನ್ ಮಾಡ್ತೀನಿ ಅಂತ ಎಷ್ಟೋ ಸಾರಿ ಅನ್ನಿಸುವ ಹಾಗೆ ಇರುತ್ತೆ ಆ ಕೆಲಸ, ಆ ಒಂದು ಘಟನೆ. ಆದರೆ ತುಂಬ ಸಾರಿ ನೈಂಟಿ ನೈನ್ ಪರ್ಸೆಂಟ್ ನಾನು ಪ್ಲ್ಯಾನ್ ಮಾಡದೆ ಬದುಕೋದೇ ಜಾಸ್ತಿ. ಪ್ಲ್ಯಾನ್ ಅನ್ನೋದು ನನಗೆ ಆಗಿ ಬರೋದಿಲ್ಲ. ಸುಮ್ಮನೆ ಒಂದು ಒಂದು ಐಡಿಯಾ ಇರುತ್ತೆ, ಒಂದು ಕನಸಿರುತ್ತೆ, ಒಂದು ಆಸೆ ಇರುತ್ತೆ, ಒಂದು ಹೋರಾಟ ಇರುತ್ತೆ, ಒಂದು ತಪಸ್ಸಿರುತ್ತೆ. ಅದು ಯಾವ್ಯಾವಾಗೋ ಫಲ ಕೊಡ್ತಾ ಹೋಗುತ್ತೆ. ಅಷ್ಟೇ ನನ್ನ ಅನುಭವದಲ್ಲಿ ಹೇಳಬೇಕು ಅಂದರೆ ಆ ಥರ ಆಯಿತು. ಸೊ ನಾನು ಈ ನಿರ್ದಿಗಂತದ ಎರಡನೇ ವಾರ್ಷಿಕೋತ್ಸವಕ್ಕೆ ಹೋಗುವುದರೊಂದಿಗೆ ನನ್ನ ಸಾಂಸ್ಕೃತಿಕ ಅಜ್ಞಾತವಾಸ ಮುಗೀತು. ಸೊ ಇನ್ಮೇಲೆ ನಾನು ಮುಕ್ತವಾಗಿ ಇಡೀ ಜಗತ್ತಿನೊಂದಿಗೆ ಬದುಕಬಹುದು ಅಂತ ಭಗವಂತ ನನಗೆ ಆದೇಶ ಹೊರಡಿಸ್ದಂಗಾಯಿತು. ಯಾಕೆಂದರೆ ಇದ್ಯಾವುದೂ ನಾನು ಪ್ಲ್ಯಾನ್ ಮಾಡಿರಲಿಲ್ಲ. ಉದಾಹರಣೆಗೆ ಪ್ರಕಾಶ್ ಸರ್ನ ಭೇಟಿಯಾಗೋದಾಗಿರ್ಬೋದು, ನಿರ್ದಿಗಂತಕ್ಕೆ ಹೋಗ್ಬೋದಾಗಿರ್ಬೋದು, ಅಥವಾ ವಿಜಯಮ್ಮ ಅಲ್ಲಿಗೆ ಬರ್ದಲೆ ಕಿರುಮಂದಿರಕ್ಕೆ, ಕಿರುರಂಗಮಂದಿರಕ್ಕೆ ಹೋಗಿ ಅಲ್ಲಿ ಭೇಟಿಯಾಗಬೇಕು ಅಂತ ಆಗಿದ್ದಾಗಿರ್ಬೋದು. ಇದೆಲ್ಲ ಒಂಥರ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಆಮೇಲೆ ಅಲ್ಲಿ ಸಹ ಪ್ರಕಾಶ್ ಸರ್ ಸಮತೆಯ ಹಾಡಲ್ಲಿ ಅವರದ್ದು ಕಥೆಯನ್ನು ಅವ್ರು ಹೇಳ್ತಾ ಇದ್ರೂ ಅದು ಆ ಕತೆಗಳಲ್ಲಿ ನನ್ನಂತಹ ಏಕಪಾತ್ರ ಅಭಿನಯ ಹೋರಾಟಗಾರರ ಕತೆ ಅಂತ ಕೂಡ ಅನ್ನಿಸ್ತಾ ಇತ್ತು ಆ ಹಾಡುಗಳು. ಸೊ ಹಾಗಾಗಿ ಒಂಥರ ಅದ್ಭುತವಾದ ಒಂದು ಸನ್ನಿವೇಶ. ಇದನ್ನು ನಾನು ನಿಮಗೆ ಹೇಳ್ಕೊಬೇಕಾಗಿತ್ತು. This is what me. ನಾನು ಯಾವುದೇ ಬದುಕನ್ನು ಸುಮ್ಮನೆ ನನ್ನ ಕೆಲಸವನ್ನು ನಾನು ಮಾಡಿಕೊಂಡು ನನ್ನಷ್ಟಕ್ಕೆ ನಾನು ಬದುಕುವ, ನನ್ನ ಚೌಕಟ್ಟು, ನನ್ನ ಪಾತ್ರಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನ್ಯಾಯವನ್ನು ಸಲ್ಲಿಸ್ತಾ ಜೀವನ ನಾಟಕದಲ್ಲಿ ನಾಟಕ ಮಾಡ್ತಾ ಹೋಗುವ ವ್ಯಕ್ತಿ. ನನಗೆ ಬೇರೆಯವ್ರ ಬಗ್ಗೆ, ಬೇರೆಯವ್ರ ನಾಟಕದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ನನ್ನ ನಾಟಕವನ್ನು ಎಷ್ಟು ಚೆನ್ನಾಗಿ ಮಾಡ್ತೀನಿ, ಎಷ್ಟು ನನ್ನ ಪಾತ್ರವನ್ನು ನನ್ನ ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ನಿರ್ವಹಿಸ್ತೀನಿ, ಅಷ್ಟ್ರ ಬಗ್ಗೆ ಮಾತ್ರ ನಾನು ಚಿಂತೆ ಮಾಡ್ತೀನಿ. ಅದಕ್ಕೆ ದೇವರು ಅಥವಾ ಈ ಪ್ರಕೃತಿ ತನ್ನ ನ್ಯಾಯವನ್ನು ಕೊಟ್ಟೇ ಕೊಡುತ್ತೆ ಅನ್ನೋದು ನನ್ನ ಬದುಕು ತಿಳಿಸ್ಕೊಡುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಿಮಗೇನು ಅನಿಸುತ್ತೆ ನಾನು ಕೇಳೋದಿಲ್ಲ. ನಿಮ್ಮ ಅನಿಸಿಕೆ ನಿಮ್ಮದು, ನಿಮ್ಮ ಬದುಕು ನಿಮ್ಮದು, ನನ್ನ ಬದುಕು ನನ್ನದು. ಆದರೆ ಈ ಸಾಮಾಜಿಕವಾಗಿ ನಾನು ಹೊರಗಡೆ ಇರುವಾಗ ಬೇರೆಯವ್ರ ಶಿಫಾರಸ್ಗಿಂತ ನಾನು ಹೀಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಈ ಲಾಗನ್ನು ಮಾಡಿ ಸ್ವಲ್ಪ ಖಾಸಗಿಯಾದಂತಹ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸಿಗ್ತೀನಿ ಮತ್ತೊಂದು ಕೊನೆಯ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ.